ಆಗೋದಿಲ್ಲ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ನಿರ್ಮೂಲನೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದಲೇ ಬಿಜೆಪಿ ಮತ್ತು ಜೆಡಿಎಸ್ ನವರು ಸೇರ್ಕೊಂಡು ಅಪವಿತ್ರ ಮೈತ್ರಿಯನ್ನು ಮಾಡಿಕೊಂಡು ಸಿದ್ದರಾಮಯ್ಯನಂತ ಒಬ್ಬ ಕಳಂಕ ರಹಿತ ಧೀಮಂತ ನಾಯಕ ಅಂತ ಮೇಲೆ ಕಪ್ಪು ಚುಕ್ಕಿಯನ್ನು ಕೊಡ್ಲಿಕ್ಕೆ ಹೊಂಟಿದ್ದಾರೆ. ಸಮಾಜವಾದಿ ತಮ್ಮ 50 ವರ್ಷದ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಆಪಾದನೆಯನ್ನ ಕೊಟ್ಟಿರಲಿಲ್ಲ. ಅದಕ್ಕೋಸ್ಕರ ಈಗ ಎಂತದ ಸುಳ್ಳು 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 ಸುಳ್ಳು. ನಾನೊಂದು ಸವಾಲ್ ಹಾಕ್ತೇನೆ, ಸಿದ್ದರಾಮಣ್ಣಂದೇನಾದ್ರೂ ಈ ಮೂಡ ಹಗರಣದಲ್ಲಿ ಒಂದೇ ಒಂದು ತಪ್ಪಿದ್ರೆ ನಿಮ್ಮ ಮನೆ ಜೀತದಾಳಾಗಿ ದುಡಿತೇನೆ, ಬರ್ತೀರಾ ಸವಾಲಿಗೆ ಕಾಂಗ್ರೆಸ್ ನೀವು? ತಾಕತ್ತಿದೆಯೇನ್ರಿ ಕಾಂಗ್ರೆಸ್ ತೆರಿಗೆ? ಬಿಜೆಪಿಗೆ ತಾಕತ್ತಿದೆಯಲ್ರಿ? ಜೆಡಿಎಸ್ ತಾಕತ್ತಿದೆಯನ್ರಿ ಬಿಜೆಪಿ ಜೆಡಿಎಸ್ ತೆರಿಗೆ? ಸಾರಿ ತಪ್ಪು ಮಾಡಿ ಕಾಂಗ್ರೆಸ್ ಅಂದ್ರೆ ಇವರಿಗೆ ಮಾನ ಮರ್ಯಾದೆ ಇದ್ರೆ, ಆತ್ಮಸಾಕ್ಷಿ ಇದ್ರೆ, ಸುಳ್ಳು ಕತೆ ಕಟ್ಕೊಂಡು ಸಂವಿಧಾನದ ಮುಖ್ಯಸ್ಥರಾದಂತ ರಾಜ್ಯಪಾಲರನ್ನ ಗೊಂಬೆ ಆಟ ಮಾಡ್ಕೊಂಡು, ಗೊಂಬೆ ಮಾಡ್ಕೊಂಡು ಈ ರೀತಿ ಸಂವಿಧಾನಕ್ಕೆ ಅಗೌರವ ಬರ್ತಕ್ಕಂಥ ನಿಟ್ಟಿನಲ್ಲಿ ಹೊಂಟಿದ್ರಲ್ಲ, ಯಾರೋ 3 ಜನ ಬ್ರೋಕರ್ಗಳು ಕಂಪ್ಲೇಂಟ್ ಕೊಟ್ಬಿಟ್ರು ಅಂದ್ರೆ ಆ ಕಂಪ್ಲೇಂಟ್ ಕೊಡಕ್ಕೆ ಹುಟ್ಟ್ಯಾರ ಅವರು, ಇಂಥ ಹುಡುಕ್ತಿರ್ತಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.